ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾ ತಗೋತಾ ಇರುವಂತಹ ರೀಡಿಂಗ್ ಯಾವ್ದಪ್ಪ ಅಂದ್ರೆ ಝೋಡಿಯಾಕ್ ಸೈನ್ನ 11ನೇ ರಾಶಿಯಾದಂತಹ ಕುಂಭ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಕುಂಭರಾಶಿಯವರಿಗೆ ಬಂದಿರುವಂತಹ ಮೊದಲನೇ ಕಾರ್ಡಿನಲ್ಲಿ ನೈನ್ ಆಫ್ ಕಪ್ಸ್ ಬರ್ತಾ ಇದೆ. ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅಂದುಕೊಂಡಂತಹ ಕೆಲವು ಕೆಲಸಗಳು ಆಗುವಂತಹ ಸಾಧ್ಯತೆಗಳಿದೆ. ಏನ್ ನೀವು ಕೆಲಸಗಳನ್ನ, ಪ್ರಯತ್ನಗಳನ್ನ ಮಾಡ್ತಿದ್ರಿ, ಪ್ರೀತಿಯ ವಿಚಾರದಲ್ಲಿ ಇರಬಹುದು ಅಥವಾ ಕೆಲಸದ ವಿಚಾರದಲ್ಲಿ ಇರಬಹುದು, ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನೀವು ಸಕ್ಸಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀರಾ. ಯಾವುದೇ ಅಡೆತಡೆಗಳು ಬಂದ್ರೂ ಕೂಡ, ನಾನು ಎಷ್ಟೇ ಆಬ್ಸ್ಟಿಕಲ್ಸ್ಗಳು ಬಂದ್ರೂ ಕೂಡ ಅದನ್ನೆಲ್ಲ ಮೀರಿ ನನ್ನ ಸಕ್ಸಸ್ಸಿನ ಬಗ್ಗೆ ನಾನು ಗಮನವನ್ನ ಕೊಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದಕ್ಕೆ ಧೈರ್ಯದಿಂದ ಹೆಜ್ಜೆಗಳನ್ನ ಹಾಕ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಇರಬಹುದು ಅಥವಾ ನಿಮ್ಮನ್ನ ಪ್ರೀತಿಸುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ನೀವು ರೀಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಅದು ವ್ಯಕ್ತಿಗಳ ಜೊತೆ ಇರಬಹುದು, ಜಾಬಿನ ಬಗ್ಗೆ ಇರಬಹುದು, ಅಥವಾ ಕೆಲವೊಂದು ರೀತಿಯ ಫ್ರೆಂಡ್ಸ್ಗಳಿರಬಹುದು, ಕೊಲೀಗ್ಸ್ಗಳಿರಬಹುದು. ಒಟ್ಟಿನಲ್ಲಿ ನಿಮ್ಮ ಆತ್ಮೀಯವಾದಂತಹ ವ್ಯಕ್ತಿಯ ಜೊತೆಯಲ್ಲಿ ನೀವು ರೀಕನೆಕ್ಟ್ ಆಗುವಂತಹದ್ದನ್ನ ಅಕ್ಟೋಬರ್ ತಿಂಗಳಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಅಥಾರಿಟೀಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು. ಬಹಳಷ್ಟು ಸ್ಟ್ರಿಕ್ಟ್ ಆಗಿ ಇರ್ತೀರ. ಇಮೋಷನಲ್ ವಿಚಾರಗಳಿಗೆ ಅಷ್ಟೊಂದು ಪ್ರಿಯಾರಿಟೀಸ್ ಅನ್ನ ಕೊಡೋದಕ್ಕಿಂತ ನಾನು ಬಹಳಷ್ಟು ಸ್ಟ್ರಿಕ್ಟ್ ಆಗಿದ್ದು ಅಥಾರಿಟೀಸ್ ಅನ್ನ ಯೂಸ್ ಮಾಡಿ ನನಗೆ ಏನು ಸರಿ ಅನ್ಸುತ್ತೋ ಆ ಕೆಲಸಗಳನ್ನ ಬಹಳ ಬೇಗ ಮಾಡಬೇಕು, ಆಕ್ಷನ್ಸ್ ಅನ್ನ ತಗೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತೀರ. ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಅಂತಹ ದೊಡ್ಡ ನಷ್ಟಗಳಾಗ್ಲಿ ಅಥವಾ ಬಹಳಷ್ಟು ಆಬ್ಸ್ಟಿಕಲ್ಸ್ ಬರುತ್ತೆ, ಅದನ್ನ ಎದುರಿಸಕ್ ಆಗಲ್ಲ ಅನ್ನೋದಾಗ್ಲಿ ಅಂತಹದ್ದೇನು ಇಲ್ಲಿ ತೋರಿಸಿಲ್ಲ. ಆದ್ರೆ ನೀವು ಕೆಲವೊಂದು ಹಳೆಯ ವಿಚಾರಗಳು, ಹಳೆಯ ವ್ಯಕ್ತಿಗಳು, ಹಳೆಯ ಜಾಬಿನ ಕಡೆಗೆ ರೀಕನೆಕ್ಟ್ ಆಗುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅಂದುಕೊಂಡಂತಹ ಕೆಲಸಗಳ ಆಗತ್ತೆ. ಮತ್ತೆ ಒಂದು ಸ್ಟ್ರಕ್ಚರ್ ಪ್ಲಾನ್ ಮಾಡಿ ಏನು ಸ್ಟ್ರಿಕ್ಟ್ ಆಗಿ ಮುಂದಕ್ಕೆ ಹೋಗ್ತಾ ಇರ್ತೀರೋ ಅದರಲ್ಲಿ ಕೆಲವೊಂದು ಆಕ್ಷನ್ಸ್ ಗಳನ್ನ ಕೂಡ ತಗೋತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ದೊಡ್ಡ ಏರುಪೇರುಗಳೇನು ಅಕ್ಟೋಬರ್ ಮಂತಿನಲ್ಲಿ ಕುಂಭರಾಶಿಯವರಿಗೆ ರೆಪ್ರೆಸೆಂಟ್ ಆಗಿಲ್ಲ. ಓಕೆ, ಸೊ ಇದಿಷ್ಟು ಕುಂಭರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವಾಗಿರುತ್ತೆ.